ಬಾರಮ್ಮ ನಮ್ಮ ಮುಂದೆ ಅಮ್ಮ ನೀನು ಬಾ.
ಶುಕ್ರವಾರದ ನಮಾಜು ವೇಳೆಗೆ ನಮ್ದಕ್ಕೆ ಅಮ್ಮ ನೀನು.
ಏನೋ ಮಾಡ್ತಾ ಇದ್ದೀರಾ?
ಸರ್, ನಮ್ದಕ್ಕೆ ಮಹಾಭಾರತಕ್ಕೆ ಕತೆಗೆ ಹೇಳ್ತಾ ಇದ್ದಾವೆ ಸರ್.
ನನಗಂತೂ ತುಂಬಾ ಸಂತೋಷ ಆಯ್ತು. ನಮ್ಮ ಉರ್ದು ಮಕ್ಕಳು ಮಹಾಭಾರತದ ಕಥೆ ಹೇಳ್ತಾರೆ ಅಂದ್ರೆ ನನ್ಗಂತೂ ಖುಷಿಯೋ ಖುಷಿ. ಹಾ ಹೇಳಪ್ಪ, ಅದೇನ್ ಹೇಳ್ತೀಯ?
ಅರೆ ಕ್ಯಾ ಸಾಬ್, ಕರ್ನಾಟಕದಲ್ಲಿ ಹುಟ್ಬಿಟ್ಟಿ, ಕನ್ನಡ ನೀರಿಗೆ ಕುಡಿದ್ಬಿಟ್ಟಿ, ಕನ್ನಡ ಭಾಷೆಗೆ ಕಲ್ತ್ಬಿಟ್ಟಿ, ನಮ್ದಕ್ಕೆ ಮಹಾಭಾರತ ಕಥೆಗೆ ಓದಕ್ಕಿಲ್ಲ.
ಹಾ ಸರಿ, ಕಥೆ ಹೇಳಪ್ಪ.
ಅರೆ ಕ್ಯಾ ಸಾಬ್, ಒಂದು ಊರ್ದು ಒಳಗೆ ಪಾಂಡವರಿಗೆ ಇರ್ತಾರೆ ಸಾಬ್,
ಯಾವ ಊರಲ್ಲ?
ಪಾಂಡವಪುರದಲ್ಲಿ.
ಏಯ್, ಯಾವನ ಹೇಳಿದ್ ನಿನ್ಗೆ ಪಾಂಡವಪುರದಲ್ಲಿ ಪಾಂಡವರು ಇರ್ತಾರೆ ಅಂತ?
ಅರೆ ಕ್ಯಾ ಸಾಬ್, ನಿಮ್ದಕ್ಕೆ ಗೊತ್ತಾಗಕ್ಕೆ ಇಲ್ಲ, ಪಾಂಡವರು ಪಾಂಡವಪುರದಲ್ಲಿ ಇದ್ದಿದ್ದಕ್ಕೆ ಅವ್ರಿಗೆ ಹೆಸರಿಗೆ ಪಾಂಡವಪುರ ಅಂತ ಬಂದಿದ್ದು.
ಏಯ್, ನೀ ಸುಮ್ಮನೆ ತಲೆ ತಿಂತೀಯ, ಹೋಗ ಅಲ್ಲಿ.
ಅರೆ ಅರೆ ಸರ್, ಅರೆ ಕ್ಯಾ ಸಾಬ್, ಪಾಂಡವರು ಪಾಂಡವಪುರದಲ್ಲಿ ಒಳಗೆ ಇಲ್ಲದೆ ಹೆಬ್ಬಗೋಡಿ ಬಸ್ ಸ್ಟ್ಯಾಂಡ್ನಾಗೆ ಇರ್ತಾರೆ.
ಹಾ ಸರಿ ಹೇಳಪ್ಪ.
ಇವ್ರದಕ್ಕೆ ಹೆಚ್ಚಾಗೆ ಕಥೆಗೆ ಹೇಳ್ತಾರೆ ಸಾಬ್.
ಹಾ ಹಾ ಹೇಳು ಹೇಳು.
ಸಾಬ್, ಅವರೊಂದಿಗೆ ಇವರೊಂದಿಗೆ ಟೀಮಿಗೆ ಇರ್ತಾರೆ ಸಾಬ್. ಆ ಟೀಮಿಗೆ ಅವರು ಕ್ಯಾಪ್ಟನ್ ಆಗಿ ಇದ್ದಾರೆ ಸಾಬ್.
ಯಾರು ಅದು ಕ್ಯಾಪ್ಟನ್?
ಧರ್ಮಂದುರಾಯ.
ಏ, ಧರ್ಮಂದು ರಾಯ ಎಲ್ಲಾಯ್ತು? ಧರ್ಮರಾಯ.
ಧರ್ಮಂದುರಾಯ.
ಏ ಧರ್ಮರಾಯ.
ಧರ್ಮಂದುರಾಯ.
ಹಾ ಧರ್ಮಂದು ರಾಯ.
ಆ ಅಚ್ಚಾಗಿ ಹೇಳ್ತಾರೆ ಸಾಬ್.
ಹಾ ಸರಿ ಹೇಳು, ಕತೆ ಹೇಳು.
ಅರೆ ಸಾಬ್, ನಮ್ದಕ್ಕೆ ಬಹುತ್ ಅಚ್ಚಾಗೆ ಕತೆಗೆ ಹೇಳ್ತವೆ ಸಾಬ್.
ಹೇಳಪ್ಪ,
ಸಾಬ್, ಈ ಟೀಮ್ದು ಒಳಗೆ ಮೂರನೇದು ಇರ್ತದೆ ಸಾಬ್, ಸೆಂಟ್ರಿಗೂ ಪಾಂಡವ.
ಯಾರು ಅದು? ಲೇ, ಮಹಾಭಾರತದಲ್ಲಿ ಸಟ್ಟದ ಪಾಂಡವ ಯಾರು?
ಅರೆ ಸಾಬ್, ನಿಮ್ಗೆ ಗೊತ್ತಾಗಕ್ಕಿಲ್ಲ, ಹಿಂಗೆ ಬಿಲ್ಗೆ ಹಿಡ್ಕೊಂಡು ಬಿಲ್ಗೆ ಬಿಡಕ್ಕಿಲ್ಲ.
ಏ, ಅದು ಸಟ್ಟದ ಪಾಂಡವ ಅಲ್ಲ, ಮಧ್ಯಮ ಪಾಂಡವ.
ಅರೆ ಸಾಬ್, ನಮ್ದಕ್ಕೆ ಇಂಗ್ಲಿಷ್ಗೆ ಹೇಳ್ತಾರೆ, ನಿಮ್ದಕ್ಕೆ ಕನ್ನಡಗೆ ಹೇಳ್ತಾರೆ.
ಹಾ ಸರಿ, ಕತೆ ಹೇಳಪ್ಪ.
ಅರೆ ಸಾಬ್, ಇವ್ರದಕ್ಕೆ ಇನ್ನೊಂದು ಹೆಸರಿಗೆ ಇರ್ತದೆ ಸಾಬ್, ಪಾತ್ರೆ.
ಯಾವ್ದು ಪಾತ್ರೆ ಅದು?
ಅರೆ ಸಾ, ಪಾತ್ರೆಗೆ ಗೊತ್ತಿಲ್ಲ.
ಪಾತ್ರೆ ಅಲ್ಲ ಕಣ, ಪಾರ್ಥ.
ಪಾತ್ರೆ ಪಾತ್ರೆ ಪಾತ್ರೆ.
ಪಾರ್ಥ. ಪಾರ್ಥ. ಆ ಪಾತ್ರೆ.
ಆ ಬಹಳ ಚೆನ್ನಾಗಿ ಹೇಳ್ತಾರೆ ಸರ್, ಬಹಳ ಚೆನ್ನಾಗಿ ಹೇಳ್ತಾರೆ ಸರ್.
ಸರ್, ಮುಂದಕ್ಕೆ ನಮಗೆ ಕತೆಗೆ ಬರ್ತದೆ ಸರ್.
ಆ ಹೇಳು, ಕತೆ ಹೇಳು ನೀನು.
ಈ ಪಾತ್ರೆಗೆ ಇಲ್ಲ ಸರ್, ಈ ಪಾತ್ರೆಗೆ ಒಂದು ತಮ್ಮಗೆ ಇರ್ತಾರೆ ಸರ್.
ಹಾ, ಯಾರದು?
ನೆಕ್ಲ ಸರ್,
ಏ ಏನು ನೆಕ್ಲೆಸ್ ನೆಕ್ಕಾಕ್ ಬರ್ತೀಯಲ್ಲ, ಯಾರು ಅದು?
ನೆಕ್ಲ
ನಕುಲ.
ನೆಕ್ಲ ಆ, ನೆಕ್ಲ.
ನಕುಲ. ಆ ನಿಕ್ಕ.
ಚೆನ್ನಾಗಿ ಹೇಳ್ತಾರೆ ಸರ್.
ಸರ್, ಇವ್ರದ್ದು ತಮ್ಮಗೆ ಇನ್ನೊಬ್ರು ತಮ್ಮಗೆ ಇರ್ತಾರೆ ಸಾಬ್, ಭೀಮಂದು ಅಣ್ಣ
ಯಾರದು ತಮ್ಮ ಇನ್ನೊಬ್ಬ? ಏ ಭೀಮಂದು ಅಣ್ಣ ಅಲ್ಲ ಕಣೋ, ಭೀಮಣ್ಣ.
ಸಾಬ್, ಭೀಮಂದು ಅಣ್ಣ ಸಾಬ್, ಅದು
ಏ ಭೀಮಣ್ಣ.
ಭೀಮಂದಣ್ಣ.
ಆ ಭೀಮಂದು ಅಣ್ಣ.
ಹಾ, ಅಚ್ಚಾಗಿ ಅಚ್ಚ ಅಚ್ಚಾಗಿ ಹೇಳ್ತಾರೆ
ಸಾಬ್ ಸಾಬ್, ನಮ್ದಕ್ಕೆ ಕತೆ ಹೇಳಿದ್ರೆ ಅಚ್ಚ ಐತೆ ಸಾರ್.
ಯಾವ್ದಾದ್ರು ಕತೆ?
ಸಾಬ್, ನಮ್ದಕ್ಕೆ ಒಂದು ಟೀಮ್ ಐತೆ ಸಾಬ್.
ಯಾವ್ದಾದ್ರು ಟೀಮು?
ಅವ್ರದಕ್ಕೊಬ್ನ ತಮ್ಮನಿದ್ದಾನೆ ಸಾರ್, ಅವನು ಪಾಪ ಸುಯೋಧನ, ಸಾಯೋಧನ,
ಯಾರದು ತಮ್ಮ? ಏ ಏ ಸುಯೋಧನ ಅಲ್ಲ ಕಣೋ,
ಸಾಯೋಧನ ಸಾರ್, ಸಾಯೋಧನ.
ಸುಯೋಧನ ಅಲ್ಲ ಕಣೋ,
ಸಹದೇವ್.
ಸಹದೇವ.
ಓಕೆ ಸರ್, ಅದರೊಳಗೆ ಇಬ್ರು ಟೀಮ್ ಇರ್ತದೆ ಸರ್. ಅದರೊಳಗೆ ಒಬ್ಬ ಆಪೋಸಿಟ್ ಟೀಮ್ನವನಿದ್ದಾನೆ ಸರ್.
Opposite team.
ಆಪೋಸಿಟ್ಗೆ team sir, ಅದುವೇ ಕೇಡಿದು ಟೀಮು ಸಾರ್.
ಯಾವ್ದು opposite team?
ಹೇಳಿದ್ದು ಟೀಮು.
ಹೌದು ಸರ್, ಕೇಡಿದು ಟೀಮು
ಯಾವ್ದು ಕೇಳಿದ ಟೀಮು?
ಕೌರ್ಬ.
ಕೌರ್ವ ಕೌರ್ವ.
ಏ ಕೌರವ ಏನು ತೆಗಿತಿಪ್ಪ ಕೌರವಕ್ಕೆ? ಕೌರವ.
ಅದನ್ನೇ ನಾನು ಹೇಳಿದ್ದು ಸರ್, ಕೌರ್ಬ.
ಕೌರವ.
ಸಾಬ್ ಸಾಬ್, ಕೆಡಿದು ಟೀಮ್ಗೆ ಒಳಗೆ ಒಳಗೆ ಆಪೋಸಿಟ್ಗೆ ಕೆಡಿದು ಇರ್ತಾರೆ ಸಾಬ್.
ಯಾವ್ದದು ಕೇಳಿ?
ಸಾಕುಂತಲ್ಲ
ಏ ಶಾಕುಂತಲ ಯಾರು?
ಅದೇ ಸಾಬ್, ನಿಮಗೆ ಗೊತ್ತಾಗಕ್ಕೆ ಇಲ್ಲ. ಆಪೋಸಿಟ್ ಟೀಮ್ದು ಒಳಗೆ ಕುಟ್ಕೊಂಡು ಕುಟ್ಕೊಂಡು ಬರಕಿಲ್ಲ.
ಕೇಳಿ ಬರಕಿಲ್ಲ.
ಅಯ್ಯೋ ರೇ, ಮಹಾಭಾರತದಲ್ಲಿ ಶಾಕುಂತಲ ಶಾಕುಂತಲ ಅಲ್ಲ ಕಣೋ, ಶಕುನಿ.
ಇದು ಇದು ಆಟದ ಒಳಗೆ ಹೊಸಗೆ ಮಾಡಕ್ಕಿಲ್ಲ. ಸಾಕು ಅಂತಲ್ಲ ಸಾಬ್, ಅದೇ ಸಾಬ್ ಹೇಳಿದ್ದು ಸಾಬ್. ಇದು ಆಪೋಸಿಟ್ ಟೀಮ್ ಒಳಗೆ ಒಬ್ರು ಕ್ಯಾಪ್ಟನ್ಗೆ ಇರ್ತಾರೆ ಸಾಬ್.
ಏ ಶಕುನಿ ಅದು.
ಕ್ಯಾಪ್ಟನ್ಗೆ ಇರ್ತಾರೆ ಸಾರ್. ಆಪೋಸಿಟ್ ಟೀಮ್ದು ಒಳಗೆ ಕ್ಯಾಪ್ಟನ್ಗೆ ಇರ್ತಾರೆ.
ಯಾರದು ಕ್ಯಾಪ್ಟನ್?
ದುರ್ಯೋಧನ ಸರ.
ಏ ದುರ್ಯೋಧನ ಧನ ಅಲ್ಲ, ದುರ್ಯೋಧನ.
ಅದೇ ಸಾರ್, ನಮ್ದಕ್ಕೆ ಅದೇ ಹೇಳಿದ್ದು ದುರ್ಯೋಧನ ಜನ.
ದುರ್ಯೋಧನ. ದುರ್ಯೋಧನ ಧನ.
ಸರ್, ನಮ್ದಕ್ಕೆ ಮುಂದಕ್ಕೆ ಅಳಕ್ಕೆ ಬರ್ತಾ ಇದೆ ಸರ್.
ಹಾ, ಹೇಳಪ್ಪ, ಮುಂದೆ ನಿನ್ ಕತೆ ಹೇಳು.
ಈ ಕೇಡಿ ಸಾಕೋದಿಲ್ಲ ಎಲ್ಲ, ಅವನು ಸ್ವೀಟ್ ಆಟಕ್ಕೆ ಮೋಸಕ್ಕೆ ಮಾಡಿ ಪಾಂಡವರ ಸೋಲ್ಸ್ಬಿಟ್ಟ ಸರ್.
ಹಾ. ಏ, ಏನದು ಕತೆ ಸರಿಯಾಗಿ ಹೇಳ.
ಅದೇ ಸರ್, ಸಾಕುಂತಲ್ಲ ಎಲ್ಲ, ಅವನು ಸ್ವೀಟ್ ಆಟಕ್ಕೆ ಮೋಸಕ್ಕೆ ಮಾಡಿ ಪಾಂಡವರನ್ನ ಸೋಲ್ಸ್ಬಿಟ್ಟ ಸರ್.
ಮುಂದೆ ಹೇಳು.
ಮುಂದೆ ಏನಾಯ್ತು? ಪೂರ ತುಗಾಡ್ಕೊಂಡು ಹೋಯ್ತು ಸರ್.
ನಿಂಗೆ ಗೊತ್ತಾಗ ಗೊತ್ತಾಗುತ್ತಾ ನಿಮ್ಗೆ? ಕತೆ ಹೇಳು ಮುಂದೆ.
ಅದೇ ಸಾರ್, ಇವನಿಗೆ ಒಬ್ಬ ತಮ್ಮ ಇರ್ತಾನೆ ಸರ್. ಆಮೇಲೆ ಈ ದೋಸೆದು ವಾಸನೆ ಇಲ್ಲ,
ಯಾವ್ದಮ್ಮ ಅದು? ಏ, ಯಾವ್ದು ದೋಸೆದು ವಾಸನೆ?
ಅವನಿಗೆ ಊರ್ವಶಿಗೆ ಸೀರೆಗೆ ಎಳೆದು ಬಿಡ್ತಾರೆ ಸರ್.
ಏ, ಊರ್ವಶಿ ಅಲ್ಲ ಕಣೋ, ದ್ರೌಪದಿ.
ಊರ್ವಶಿ ಸಾರ್, ಸಾರ್ ಊರ್ವಶಿ ಸಾರ್.
ಏ, ದ್ರೌಪದಿ.
ನಿಮ್ದಕ್ಕೆ ಅಚ್ಚಾಗೆ ಹೇಳ್ತಾರೆ ಸರ್, ಅಚ್ಚಾಗೆ ಹೇಳ್ತಾರೆ ಸರ್.
ಹಾಗೆ ಹೇಳ್ತಾರೆ ಸರ್.
ಏ, ಮುಂದೆ ಕತೆ ನಾ ಹೇಳ್ತೀನಿ ಕೇಳು. ಶ್ರೀಕೃಷ್ಣ ಬಂದು ದ್ರೌಪದಿಗೆ ತನ್ನ ಕೈಯಿಂದ ವಸ್ತ್ರವನ್ನು ದಯಪಾಲಿಸಿ ಅವಳ ಮಾನ ಮರ್ಯಾದೆ ಕಾಪಾಡ್ತಾನೆ.
ಏನ್ ಸರ್, ನಮ್ದಕ್ಕೆ ಸುಳ್ಳು ಕೇಳ್ತೀರ ನೀವು? ಕೈಗೆ ಸೀರೆ ಕೊಟ್ರೆ ಹೆಂಗೆ ಕೈಗೆಯಿಂದ ಸೀರೆ ಬರ್ತದೆ ಸರ್? ತೂತ ಅಂದ್ರೆ ರಕ್ತ ಬರಕ್ಕಿಲ್ಲ.
ಏ,
ಜೂಟ್ಗೆ ಬೋಲ್ತಾರೆ ಸರ್.
ಆ- ಆಮೇಲೆ ಏನಾಯ್ತು ಗೊತ್ತಿದೆಯಲ್ಲ?
ಪಿಕ್ನಿಕ್ ಹೋದರೆ ಸರ್.
ಏಯ್, ಯಾರು ಮಹಾಭಾರತದಲ್ಲಿ ಪಿಕ್ನಿಕ್ ಹೋಗಲ್ಲ, ವನವಾಸಕ್ಕೆ ಹೋಗ್ತಾರೆ ಎಲ್ಲರನ್ನು.
ಹಾ, ಇದ್ದೇ ಹೇಳ್ತಾರಪ್ಪ ಇವರು.
ಹಾ ಸರಿ, ಇವತ್ತಿಗೆ ಮಹಾಭಾರತ ಕಥೆ ಇಷ್ಟು ಸಾಕು. ನಾಳೆ ಮತ್ತೆ ಇನ್ನೂ ತಿಳ್ಕೊಳ್ಳೋಣ.